ನಾವು ಯಾರೇ ಇರ್ಬೋದು, ಇಲ್ಲಿ ಸ್ಥಳೀಯ ಮುಖಂಡರ ಮತ್ತು ಸ್ಥಳೀಯ ಕಾರ್ಯಕರ್ತರ ಅಭಿಪ್ರಾಯನ ಸಂಗ್ರಹಣೆ ಮಾಡ್ತೀವಿ. ಎಲ್ಲಿ ಹೆಚ್ಚಿನ ಅಭಿಪ್ರಾಯ ಇರುತ್ತೆ ಅದನ್ನು ನಾವು ಅಲ್ಲಿ ತಿಳಿಸ್ತೀವಿ. ಅದು ಇದೇ ಸಮಾಜಕ್ಕೆ ಕೊಡಬೇಕು, ಅದೇ ಸಮಾಜಕ್ಕೆ ಕೊಡಬೇಕು ಅಂತ ಯಾವುದೇ ರೀತಿಯಾದಂಥ ನಿರ್ದಿಷ್ಟವಾದಂಥ ನಿರ್ದೇಶನ ಇಲ್ಲಿ ನಮ್ಮ ಕಾರ್ಯಕರ್ತರಿಂದನೂ ಬಂದಿಲ್ಲ ಸದ್ಯಕ್ಕೆ, ಅಥವಾ ನಮ್ಮ ನಾಯಕರಿಂದನೂ ಬಂದಿಲ್ಲ. ಗೆಲ್ಲೋದು ಇಂಪಾರ್ಟೆಂಟ್ ಇದೆ. ಖಂಡಿತವಾಗೂ ಸಾಮಾಜಿಕ ನ್ಯಾಯವನ್ನು ಮುಂದಿಟ್ಕೊಂಡೇ ನಾವು ಕಾಂಗ್ರೆಸ್ನವರು ಯಾವಾಗಲೂ ಮುಂದೆ ನಡೆದಿದ್ದೀವಿ, ನಾವು ಆಯ್ಕೆಯನ್ನು ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಮಾಡಿಸ್ತೀವಿ, ಈ ಸರಿನೂ ಕೂಡ ಮಾಡ್ತೀವಿ. ಫಸ್ಟು ಈಶ್ವರಪ್ಪ ಅವರಿಗೆ ಟಿಕೆಟು ಅವ್ರಿಗೆ ಇಸ್ಕೊಳಕ್ಕೆ ಹೇಳಿ, ಅವ್ರ ಮಗನ ಕೊಡ್ಸೋಕೆ ಹೇಳ್ರಿ, ಆಮೇಲೆ ಮುಂದಿದ್ದು. ಈಗ ಅವ್ರದ್ದೇ ಅಡ್ರೆಸ್ ಇಲ್ಲ, ಇನ್ನು ಖರ್ಗೆ ಸಾಹೇಬ್ರಿಗೆ ಅಡ್ರೆಸ್ ಕೊಡ್ತಾರಂತ ಇವರು. ನಾವು ಯಾರೇ ಇರ್ಬೋದು, ಇಲ್ಲಿ ಸ್ಥಳೀಯ ಮುಖಂಡರ ಮತ್ತು ಸ್ಥಳೀಯ ಕಾರ್ಯಕರ್ತರ ಅಭಿಪ್ರಾಯನ ಸಂಗ್ರಹಣೆ ಮಾಡ್ತೀವಿ. ಎಲ್ಲಿ ಹೆಚ್ಚಿನ ಅಭಿಪ್ರಾಯ ಇರುತ್ತೆ ಅದನ್ನು ನಾವು ಅಲ್ಲಿ ತಿಳಿಸ್ತೀವಿ. ಅದು ಇದೇ ಸಮಾಜಕ್ಕೆ ಕೊಡಬೇಕು, ಅದೇ ಸಮಾಜಕ್ಕೆ ಕೊಡಬೇಕು ಅಂತ ಯಾವುದೇ ರೀತಿಯಾದಂಥ ನಿರ್ದಿಷ್ಟವಾದಂಥ ನಿರ್ದೇಶನ ಇಲ್ಲಿ ನಮ್ಮ ಕಾರ್ಯಕರ್ತರಿಂದನೂ ಬಂದಿಲ್ಲ ಸದ್ಯಕ್ಕೆ, ಅಥವಾ ನಮ್ಮ ನಾಯಕರಿಂದನೂ ಬಂದಿಲ್ಲ. ಗೆಲ್ಲೋದು ಇಂಪಾರ್ಟೆಂಟ್ ಇದೆ. ಖಂಡಿತವಾಗೂ ಸಾಮಾಜಿಕ ನ್ಯಾಯವನ್ನು ಮುಂದಿಟ್ಕೊಂಡೇ ನಾವು ಕಾಂಗ್ರೆಸ್ನವರು ಯಾವಾಗಲೂ ಮುಂದೆ ನಡೆದಿದ್ದೀವಿ, ನಾವು ಆಯ್ಕೆಯನ್ನು ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಮಾಡಿಸ್ತೀವಿ, ಈ ಸರಿನೂ ಕೂಡ ಮಾಡ್ತೀವಿ. ಫಸ್ಟು ಈಶ್ವರಪ್ಪ ಅವರಿಗೆ ಟಿಕೆಟು ಅವ್ರಿಗೆ ಇಸ್ಕೊಳಕ್ಕೆ ಹೇಳಿ, ಅವ್ರ ಮಗನ ಕೊಡ್ಸೋಕೆ ಹೇಳ್ರಿ, ಆಮೇಲೆ ಮುಂದಿದ್ದು. ಈಗ ಅವ್ರದ್ದೇ ಅಡ್ರೆಸ್ ಇಲ್ಲ, ಇನ್ನು ಖರ್ಗೆ ಸಾಹೇಬ್ರಿಗೆ ಅಡ್ರೆಸ್ ಕೊಡ್ತಾರಂತ ಇವರು.